ಸನ್ಮಾನಿತರಾಗಲಿರುವಂತಹ ರಾಧಾಕೃಷ್ಣ ಭಟ್ ಮಂತಿಗೆಮನೆ ಹಾಗೂ ಶ್ರೀಧರ ಹೆಗಡೆ ಚಪ್ಪರಮನೆಯವರ ಕುರಿತು ಅಭಿನಂದನಾ ನುಡಿಯನ್ನಾಡಬೇಕಾಗಿ ನಾಗರಾಜ್ ಮತ್ತಿಗಾರ್, ಲೋಕಧ್ವನಿ ಪತ್ರಿಕೆಯ ಉಪಸಂಪಾದಕರು ನಾಗರಾಜ್ ಹೆಗಡೆ ಮತ್ತಿಗಾರ್ ಅವರು ಅಭಿನಂದನಾ ನುಡಿಯನ್ನ.
ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರಿಗೂ ನಮಸ್ಕಾರ ಹಾಗೂ ಸಭಾಸದರಾದ ಎಲ್ಲ ಅಭಿಮಾನಿಗಳು, ಯಕ್ಷಗಾನ ಅಭಿಮಾನಿಗಳು, ಹೊಸಗದ್ದೆ ಕುಟುಂಬದ, ವಾಟೆಕಲ್ ಕುಟುಂಬದ ನೆಂಟರಿಷ್ಟರಿಗೆಲ್ಲ ನಮಸ್ಕಾರಗಳು. ಈಗ ಅಭಿನಂದನಾ ನುಡಿಯ ಒಂದು ಸನ್ಮಾನ ಪತ್ರದಲ್ಲೂ ಇರುತ್ತೆ ಅದು, ಆದರೆ ಅದೊಂದು ಸಂಪ್ರದಾಯ ಅಂತ ಇರುತ್ತೆ, ಅದೊಂದು ಹೇಳಬೇಕಾದೊಂದು ಕ್ರಮ. ಈಗಾಗಲೇ PV Bhavayya ಭಾಳಷ್ಟು ವಿಷಯವನ್ನು ಇಬ್ಬರ ಬಗ್ಗೆನೂ ಹೇಳಿದ್ದ. ಈಗ ಅನಂತ ಹೆಗಡ್ರು ಹವ್ಯಕ ಭಾಷೆಯಲ್ಲಿ ಸ್ವಾಗತ ಮಾಡಿದ್ರು, PV Bhavayya ಹೋಗ್ತೇನೆ ಬರ್ತೇನೆ ಅಂತ. ಈಗ ಎರಡೂ ಮಿಕ್ಸ್ ಆಗ್ತಾ ಇದೆ ಈಗ ನನಗೆ. ಈಗ ಫಸ್ಟು ರಾಧಾಕೃಷ್ಣ ಭಟ್ರ ಬಗ್ಗೆ ಹೇಳ್ತೇನೆ. ಸಣ್ಣಿರುವಾಗಿಂದ ನೋಡಿದ್ದಿದೆ, ನಮ್ಮನೆಗೂ ಬಂದವರು, ನಮ್ಮ ಕುಟುಂಬದ ದೊಡ್ಡಪ್ಪ, ಚಿಕ್ಕಪ್ಪ, ಅಪ್ಪನ ಸ್ನೇಹಿತರು ಹೌದು. ಹಾಗೆ ಭಾವ ಒಟ್ಟಿಗೆ ಎಲ್ಲರೂ ಇರೋದಕ್ಕೆ ಎಲ್ಲರ ಒಡನಾಡಿಗಳು ಅವರು. ಅವರ ಪಾತ್ರವನ್ನು ತಿಳುವಳಕ್ಕೆ ಬಂದ ಮೇಲೆ ನಾನು ನೋಡಿದ್ದು ಕಡಿಮೆ, ಆದರೆ ತಿಳುವಳಕ್ಕೆ ಬರೋದ್ರೊಳಗೆ ಭಾಳ ನೋಡಿದ್ದೇನೆ. ಯಾಕೆಂದರೆ ಎಲ್ಲರ ಜೊತೆಗೆ ಹೋಗ್ತಿದ್ನಲ್ಲ ಆಟಕ್ಕೆ. ನಾನು ಅವ್ರದ್ದು ನೋಡಿದ್ದು ಸಾಮಾನ್ಯ ಪ್ರಧಾನ ಪಾತ್ರಕ್ಕಿಂತ ಪೋಷಕ ಪಾತ್ರಗಳನ್ನು. ಈಗಿನ ಯಕ್ಷಗಾನ ರಂಗದಲ್ಲಿ ಸದ್ಯದ ಸ್ಥಿತಿಯಲ್ಲಿ ಪೋಷಕ ಪಾತ್ರಧಾರಿಗಳೇ ಸಿಗ್ತಾ ಇಲ್ಲ. ಎಲ್ಲರೂ ಪ್ರಮುಖ ಪಾತ್ರವನ್ನು ಮಾಡೋರೆ. ಪ್ರಮುಖ ಪಾತ್ರ ಮಾಡೋನಿಗೆ ಪೋಷಕ ಪಾತ್ರದವ್ರು ಎದುರಿ ಬಂದಂಥ ಅವನಿಗೆ ಪ್ರವೇಶ ಮಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ಪೋಷಕ ಪಾತ್ರದವ್ರು ಸಿಗೋದಿಲ್ಲ. ಒಂದ್ಸಲಿ ಎಲ್ಲೋ ಚಪ್ರಮನೆ ಶ್ರೀಧರ ಅಣ್ಣೆ ಒಂದು ಕೌರವನು ಮಾಡ್ಕೊಂಡು ಮುಂದಿನ ಕರ್ಣ ಪರ್ವನ ಯಾವುದೋ ಒಂದು ಪ್ರಸಂಗನ ಮುಂದುವರ್ಸಿದ್ ನೋಡಿದ್ದಿದೆ. ಅಂದರೆ ಪೋಷಕ ಪಾತ್ರಧಾರಿಗಳು ಬೇರೆಯವ್ರು ಇಲ್ಲದೆ ಅನಿವಾರ್ಯಕ್ಕೆಲ್ಲ ಮಾಡಬೇಕಾದ ಸ್ಥಿತಿ ಅವರಿಗೂ ಬಂದಿದೆ. ಇಂಥ ಪೋಷಕ ಪಾತ್ರಗಳನ್ನು ಸಮರ್ಥವಾಗಿ ನಿಭಾಯಿಸಿ ಯಕ್ಷರಂಗದಲ್ಲಿ ತಮ್ಮದೇ ಆದಂಥ ಹೆಸರನ್ನು ಸ್ಥಾಪಿಸಿಕೊಂಡವರು ರಾಧಾಕೃಷ್ಣ ಭಟ್ರು. ಅವರು ಕೇವಲ ಪಾತ್ರಧಾರಿಗಳು ಅಲ್ಲ, ಭಾಗವತಿಗೇನೂ ಮಾಡೋ ರೂಢಿ ಇದ್ದವರು. ಉಪ್ಪೂರು ಭಾಗವತರ ಹತ್ರ ಅವರು ಅಭ್ಯಾಸಿಗಳು ಮೇಳದಲ್ಲಿ ಸೇರಿದಾಗ. ಕೆಪ್ಪೆಗೆರೆ ಭಾಗವತರ ಹತ್ರ ಅಧ್ಯಯನ ಮಾಡಿದ್ದಾರೆ ಅಂತ ಕೇಳಿದೆ, ಗೊತ್ತಿರಲಿಲ್ಲ ಅದು.
ಆಮೇಲೆ ಹೊಸತೋಟ ಭಾಗವತರಂತ ಗೋಡೆ ನಾರಾಯಣ ಹೆಗಡೆ ಅಂತವರೊಟ್ಟಿಗೆ ಎಲ್ಲರೊಟ್ಟಿಗೂ ಒಡನಾಟದಿಂದ ಈ ಯಕ್ಷರಂಗದ ಸರ್ವಾಂಗವನ್ನು ತಿಳಿದುಕೊಂಡವರು. ಅಲ್ಲದೆ ತಾಳಮದ್ದಲೆಯ ಅರ್ಥಧಾರಿಗಳಾಗಿ ಅವರ ಕೆಲವು ಪಾತ್ರಗಳು ಪ್ರೇಕ್ಷಕರಿಗೆ ಕಣ್ಣೀರನ್ನು ತರಿಸಿದ್ದನ್ನು ಕಂಡಿದ್ದೇನೆ. ಯಾಕೆಂದರೆ ನಾವು ಅದರಲ್ಲಿ ಭಾಗಿಯಾಗಿದ್ದಾಗಕ್ಕೆ ಸ್ವಾನುಭವದಿಂದ ಹೇಳ್ಬೋದು ಅದನ್ನು. ರುಕ್ಮಾಂಗದ ಚರಿತ್ರೆಯಲ್ಲಿ ಇರ್ಬೋದು, ಅಥವಾ ಅವರ ಭಾವನಾತ್ಮಕ ಪಾತ್ರಗಳಾದ ವಿದುರ, ಇಂಥ ಪಾತ್ರಗಳನ್ನೆಲ್ಲ ಬಹಳ ಸರ್ವಶ್ರೇಷ್ಠವಾಗಿ ನಿರ್ವಹಿಸಿದವರು. ಇನ್ನೂ ಹೆಚ್ಚಿಗೆ ಸನ್ಮಾನ ಪತ್ರದಲ್ಲೂ ಇದೆ, ಆದರೂ ಹೇಳ್ತಾರೆ, ಕೇಳ್ಬೋದಂತೆ. ಇನ್ನು ನಮ್ಮ ಶ್ರೀಧರಣ್ಣ ನೋಡಿದ್ದು ಬಹಳ ಸಣ್ಣಕ್ಕಿದ್ದಾಗಿಂದ. ಅವನು ಫಸ್ಟ್ ನೋಡಿದ್ದು ಯಾವಾಗಂದ್ರೆ, ಅವನು ಇವನು ಅಂತ ಹೇಳ್ತಾ ಇದ್ದೇನೆ, ದಯವಿಟ್ಟು ತಪ್ಪು ತಿಳಿಬೇಡಿ, ಆತ್ಮೀಯತೆಯಿಂದ ಹೇಳೋದು ಅದು. ಹಲ್ಸ್ಗಾರಲ್ಲಿ ಒಂದು ಆಟ ಆದಾಗ ನಮ್ಮ ಮನೆ ಎದುರಿನ ತೋಟದಲ್ಲಿ ನಾವು ಒಟ್ಟಿಗೆ ನಡ್ಕೊಬಂದು, ನಾನು ಅವರು ಮತ್ತು ಅವ್ರ ಊರಿನ ಭಾಗವತರು, ಚಪ್ಪರ ಮನೆ ಭಾಗವತರು, ನಮ್ಮನೆ ಸಣ್ಣಣೆ ಎಲ್ಲ ಬಂದಾಗ ನಮ್ಮನೆ ಸಣ್ಣಣೆಯಿಂದ ಒಂದು ಬ್ರಾಹ್ಮಣನ ಪಾತ್ರ ಆಗಿತ್ತು. ಇವರು ಅದರಲ್ಲಿ ಒಂದು ವೇಷ ಮಾಡಿದ್ರು. ಆವಾಗ ನನಗೆ ಹೆಚ್ಚು ಅಂದರೆ ಒಂದು 4ನೇ ಕ್ಲಾಸ್ಗಿಂತ ಸಣ್ಣ 3ನೇ ಕ್ಲಾಸ್ ಇರ್ಬೋದು. ಅಲ್ಲಿಂದ ಅವರ ಪಾತ್ರವನ್ನು ನೋಡ್ತಾ ಬಂದಿದ್ದು. ಕೃಷಿಕರಾಗಿ, ಕೃಷಿ ಅಂದರೆ ನಮ್ಮಲ್ಲಿ ಏನಂದ್ರೆ ಬಡ ಬ್ರಾಹ್ಮಣ ಹೇಳ್ತಾರಲ್ಲ, ಅದು ರೂಢಿಯಿಂದ ಬಂದಿದ್ದು, ಅದೇ ರೀತಿಯಾಗಿದ್ದು. ಬ್ರಾಹ್ಮಣರು ಬಡವರೇ ಬಹಳಷ್ಟು ಹೇಳಾದಂಗಾಗಿದೆ. ಅದು ಉಪಮೇಯ ಆದರೂ ಶ್ರೀಧರಣ್ಣಂಗೆ ಅದು ಅನ್ವಯಿಸ್ತದೆ. ಆದರೆ ಈಗ ಅವರು ಹಾಗಿಲ್ಲ, ಈಗ ಬಡ ಬ್ರಾಹ್ಮಣರಾಗಿದ್ದಾರೆ. ಆದ್ದರಿಂದ ಇನ್ನೊಂದು ಅಂದರೆ, ಅವರು ಒಂದಿನ ಕತೆ ಹೇಳ್ತಾ ಅವ್ರು ಹೇಳಿದ್ದೆ, ಹೇಗೆ ಯಕ್ಷಗಾನದ ಇದು ಆಯಿತು ಹಿಂಗೆ ಸುಮ್ಮನೆ ಕತೆ ಹೊಡೆಯುವಾಗೆಲ್ಲ ಹೇಳ್ತಾ ಇದ್ದಿದ್ದಿದೆ. ಅವ್ರು ರಾತ್ರಿ ಆಟ ನೋಡೋದು, ಹಗಲಲ್ಲಿ ತೋಟದ ಮಣದಲ್ಲಿ ಕುಣಿಯೋದು. ಆ ಹೆಜ್ಜೆ, ಆ ಲಯಗಾರಿಕೆ, ಆ ಇದನ್ನು ಕಲ್ತಿ ತೋಟದ ಮಣದಲ್ಲೇ. ಅವರು ಅದ್ಭುತ ಕೊಟ್ಟೆ ಕೊನೆಯ ಕೆಲಸದವರು. ಆ ನಂತರದಲ್ಲಿ ಯಕ್ಷಗಾನದಲ್ಲೂ ಈಗ ಅಪ್ರತಿಮ ಕಲಾವಿದರು ಅಂತ ಅನ್ಸ್ಕೊಂಡಿದ್ದಾರೆ. ಯಾಕೆ ಅಂದರೆ ಅವರ ಶಿಸ್ತುಬದ್ಧ ಪಾತ್ರ ನಿರ್ವಹಣೆ, ಅಶ್ಲೀಲವಲ್ಲದ ಹಾಸ್ಯ, ಅದರಲ್ಲಿ ರಾಜಹಾಸ್ಯ ಅಂತ ಹೇಳ್ತಾರಲ್ಲ ಆ ರೀತಿ. ಇನ್ನು ಅವರ ಹಾಸ್ಯದಷ್ಟೇ ಈ ಭಾವನಾತ್ಮಕ ಪಾತ್ರಗಳನ್ನು, ದುಃಖದ ಪಾತ್ರಗಳು, ಈಗ ಉದಾಹರಣೆಗೆ ಯಾವುದು ರಾಮನಿರ್ಯಾಣದ ಹನುಮಂತನ, ಅದರ ಅರ್ಥ ಕೇಳಿದವರು ಕಣ್ಣೀರು ಹಾಕದೆ ಯಾರೂ ಇರೋದಿಲ್ಲ. ಅವರು ತಾಳಮದ್ದಲೆಲ್ಲ ಕಣ್ಣೀರು ಹಾಕಿಸುವಂಥ ಒಂದು ಅದ್ಭುತ ಪ್ರತಿಭೆ ಅದು. ಆಮೇಲೆ ಮಂತರೆಯನ್ನು ಮಾಡಿದಾಗ ಮಂತರೆ ಕೆಟ್ಟವಳಾಗಿರ್ಬೋದು, ಆದರೆ ಅವ್ರ ಮಂತರೆ ನೋಡಿದಾಗ ಪಾಪ ಇಷ್ಟೊಳ್ಳೆಯವಳಾಗಿದ್ಲಲ್ಲ ಹೇಳಲ್ಲ ಅನ್ಸ್ಬಿಡುತ್ತೆ ಒಂದೊಂದ್ಸಲಿ. ಅಂದರೆ ಅಷ್ಟು ಪ್ರೀತಿ ಇತ್ತಲ್ಲ, ಯಾಕೆ ಈ ಕೈಕೆ ಕೇಳಲ್ಲ, ನಮಗೆ ಕೇಳ್ಬೋದಿತ್ತಲ್ಲ, ಒಂದು ಈ ಕೈಕೆ ಮಂತರೆ ಮಾತು ಕೇಳಿ ಪಾಪ ಹೇಳಿ ಹಿಂಗೆ ಅನಿಸೋಷ್ಟು ಆ ಭಾವನೆಯನ್ನು ತಂದು ಹೇಳ್ತಾರೆ. ಇಂಥ ಒಂದು ಅದ್ಭುತ ಕಲಾವಿದರಿಗೆ ಹೊಸಗದ್ದೆ, ಅದು ಈ ಗ್ರಾಮೀಣ ಪರಿಸರದಲ್ಲಿ ಸನ್ಮಾನ ಆಗ್ತಾ ಇರೋದು ಬಹಳ ಒಂದು ಶ್ಲಾಘನೀಯ ವಿಚಾರ.
ಒಂದು ಕಲಾವಿದನಿಗೆ ಒಂದು ಗ್ರಾಮೀಣ ಜನರು ಗುರುತಿಸುವ ಮಾಡುವ ಸನ್ಮಾನ ಅದು ರಾಷ್ಟ್ರಪತಿ ಪ್ರಶಸ್ತಿಗೆ ಸಮಾನ. ಯಾಕೆಂದ್ರೆ ಅವರ ಪ್ರತಿಭೆಯನ್ನ ಪ್ರತಿ ಹಳ್ಳಿಯ ಜನ ಕಂಡಿದ್ದಾರೆ ಅಂತ ಅರ್ಥ ಆಗ್ತದೆ. ಇಂಥ ಒಂದು ಸನ್ಮಾನವನ್ನು ಮಾಡುತ್ತಿರುವ ಹೊಸಗದ್ದೆ PV Bhavaiah ಹಾಗೂ ವಾಟೆಕಲ್ ಕುಟುಂಬದ ಸರ್ವರ ಪರವಾಗಿ ನಾನು ಅವರಿಬ್ಬರನ್ನು ಅಭಿನಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾಗರಾಜ್ ಮತ್ತಿಗಾರ್ ಅವರಿಗೆ ಧನ್ಯವಾದವನ್ನು ಈ ಕುರಿತು ಸನ್ಮಾನ ಪತ್ರವನ್ನ ದಿವಾಕರ್ ಪ್ರಶಾಂತ್ ಅವರು ವಾಚಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ದಿವಾಕರ್ ಅವರು.
ಮಾನ್ಯರೇ, ಸಿದ್ದಾಪುರ ತಾಲೂಕಿನ ತ್ಯಾಗಲಿ ಸೂರನಕೇರಿಯ ವೈದಿಕ ಮನೆತನದ ವೇ ನಾರಾಯಣ ಭಟ್ಟ ಹಾಗೂ ಶ್ರೀಮತಿ ಹೇಮಾವತಿಯವರ ಮಗನಾಗಿ ಜನಿಸಿದಿರಿ. 72ರ ಹರೆಯದಲ್ಲಿರುವ ತಾವು ಬಾಲ್ಯದಿಂದಲೇ ಯಕ್ಷಗಾನದ ಚಂಡೆ ಮದ್ದಲೆಗಳ ಸೆಳೆತಕ್ಕೆ ಒಳಗಾದವರು. SSLCಯವರೆಗೆ ವಿದ್ಯಾಭ್ಯಾಸ ಮಾಡಿದ ತಾವು ಕೆರೆಮನೆ ವೆಂಕಟಾಚಲ ಭಟ್ಟ ಹಾಗೂ ಹೊಸ್ತೋಟ ಮಂಜುನಾಥ ಭಾಗವತರ ಗರಡಿಯಲ್ಲಿ ಯಕ್ಷಗಾನದ ತಾಲೀಮನ್ನು ಆರಂಭಿಸಿದಿರಿ. ಯಕ್ಷಗಾನದ ಹಾಡುಗಾರಿಕೆಯ ವಿಶೇಷ ಅಭ್ಯಾಸಕ್ಕಾಗಿ ಸವಾರಿ ಮೇಳಗಳನ್ನು ಸೇರಿ ಉಪ್ಪೂರು ನಾರಾಯಣ ಭಾಗವತ, ಕಪ್ಪೆಕೆರೆ ಸುಬ್ರಾಯ ಭಾಗವತರಂತರ ಮಾರ್ಗದರ್ಶನ ಪಡೆದು ಯಕ್ಷಗಾನ ರಂಗದಲ್ಲಿ ಮಿಂಚಿದಿರಿ. ಯಕ್ಷಗಾನದ ಎಲ್ಲ ಅಂಗಗಳಲ್ಲಿಯೂ ಪರಿಣಿತಿ ಪಡೆದು ಮಂದಾರ್ತಿ, ಸಾಲಿಗ್ರಾಮ, ಅಮೃತೇಶ್ವರಿ ಮತ್ತು ಗುಂಡಬಾಳ ಮೇಳಗಳಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸಿದ್ದೀರಿ. ಅಂತೆಯೇ ಸುಧನ್ವ, ಭೀಷ್ಮ, ಅರ್ಜುನ, ಈಶ್ವರ, ಹನುಮಂತ, ಭೀಷ್ಮ, ರಾಮ ಮುಂತಾದ ಪಾತ್ರಗಳಲ್ಲಿ ನಿಮ್ಮದೇ ಛಾಪನ್ನು ಜನಮಾನಸದಲ್ಲಿ ನೆಲೆಯೂರುವಂತೆ ಅಭಿನಯಿಸಿದ್ದೀರಿ. ಶಿಂಗನಹಳ್ಳಿಯ ಯಕ್ಷಗಾನ ಮಹಾಭಾರತ ಮತ್ತು ಭಾಗವತ ಸಪ್ತಾಹದಲ್ಲಿ ಪೂರ್ಣ ಪ್ರಮಾಣದ ಸೇವೆ ಸಲ್ಲಿಸಿದ್ದೀರಿ. ಲಯಬದ್ಧವಾದ ಮೋಹಕ ನೃತ್ಯ, ಹಿತಮಿತವಾದ ಉತ್ತಮ ಅಭಿನಯ, ಪಾತ್ರೋಚಿತವಾದ ಮತ್ತು ಸತ್ವಪೂರ್ಣ ವೇಷಧಾರಿ, ಇನ್ನೂ ಅನೇಕ ತಮ್ಮ ವಾಕ್ಚಾತುರ್ಯದಿಂದ ಜನಮನಸೂರೆಗೊಂಡಿದ್ದೀರಿ. ಈ ತನಕ ಅನೇಕ ಯುವ ಕಲಾವಿದರಿಗೆ ಮಾರ್ಗದರ್ಶಿಯಾಗಿದ್ದೀರಿ. ಮಡದಿ ಸರಸ್ವತಿ ಹಾಗೂ ಇಬ್ಬರು ಮಕ್ಕಳು, ಮೊಮ್ಮಕ್ಕಳನ್ನು ಹೊಂದಿದ ತಾವು ಸಾಂಸಾರಿಕ ಜೀವನದಲ್ಲಿ ತೃಪ್ತಿಯನ್ನು ಪಡೆದಿದ್ದೀರಿ. ತಮಗೆ ಭಗವಂತನು ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಟ್ಟು ಕಾಪಾಡಲೆಂದು ಹಾರೈಸುತ್ತೇವೆ. ಯಕ್ಷಗಾನಂ ಗೆಲ್ಗೆ.